ನೀರು ಪೂರೈಕೆ ಸ್ಥಗಿತ, ಅಧಿಕಾರಿಗಳ ವಿರುದ್ಧ ಮಹಿಳೆಯರ ಆಕ್ರೋಶ. ಗದಗ ತಾಲೂಕು ನೀಲಗುಂದ ಗ್ರಾಮದ ಚಳ್ಳಮ್ಮನ ನಗರದಲ್ಲಿ ಕಳೆದ ಮೂರು ತಿಂಗಳಿಂದ ಕುಡಿಯುವ ನೀರು ಪೂರೈಕೆ ಸ್ಥಗಿತಗೊಂಡಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿ ವಿರುದ್ಧ ಮಹಿಳೆಯರು ಪ್ರತಿಭಟಿಸಿ ಖಾಲಿ ಕೊಡಗಳನ್ನು ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಹೌದು, ಚಿಂಚಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೀಲಗುಂದ ಗ್ರಾಮದ ಚಳ್ಳಮ್ಮನ ನಗರಕ್ಕೆ ನೀರು ಪೂರೈಸುತ್ತಿದ್ದ ಬೋರ್ವೆಲ್ ಮೋಟಾರ್ ದುರಸ್ತಿ ಮಾಡಿಸದೆ ಗ್ರಾಮ ಪಂಚಾಯಿತಿ ಅಧಿಕಾರಿ ನಿರ್ಲಕ್ಷ್ಯ ವಹಿಸಿರುವುದು ಇದಕ್ಕೆಲ್ಲ ಕಾರಣವಾಗಿದೆ. ಇಲ್ಲಿನ ನಿವಾಸಿಗಳು ಕುಡಿಯುವ ನೀರಿಗಾಗಿ ತಳ್ಳೋಗಾಡಿ ಹಿಡಿದು ದಿನವಿಡೀ ಅಲೆದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸುಡು ಬಿಸಿಲಿನ ತಾಪದಿಂದ ನೀರಿನ ಹಾಹಾಕಾರ ದಿನೇ ದಿನೇ ಹೆಚ್ಚಾಗತೊಡಗಿದೆ. ಬಾಣಂತಿಯರಿಗೂ ನೀರಿಲ್ಲ ಎನ್ನುವ ಸನ್ನಿವೇಶ ಎದುರಾಗಿದೆ. ಬರಗಾಲ ಆವರಿಸಿ ಗ್ರಾಮದ ಕೆರೆಗಳು ಬತ್ತಿ ಹೋಗಿದ್ದು, ದನಕರುಗಳಿಗೂ ನೀರಿನ ಬರ ತಗುಲಿದೆ. ದನಕರುಗಳ ಕಟ್ಟಿಕೊಂಡು ರೈತರು ನೀರಿಲ್ಲದೆ ಕಂಗಾಲಾಗಿದ್ದಾರೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ. ಹೀಗೆ ಮುಂದುವರೆದರೆ ಗ್ರಾಮ ಪಂಚಾಯಿತಿ ಎದುರು ಕೊಡ ಹಿಡಿದು ನೀರು ಕೊಡದ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಫಿರಾನಬಿ ನದಾಫ್, ಸಾವಿತ್ರಿ ಕುರ್ತಕೋಟಿ, ರೇಣುಕಾ ಕಾಟೋಳಿ ಆಕ್ರೋಶ ವ್ಯಕ್ತಪಡಿಸಿದರು.
ಭಾಳ ಸಮಸ್ಯೆ ಆಗೈತ್ರಿ ನಮಗೆ. ಚಳ್ಳವ್ ಓಣಿರಿ ಇದು. ಯಾರು ಮೆಂಬರು, ಅಧ್ಯಕ್ಷರು ಯಾರು ಕೇರ್ ತಗೊಂತಾ ಇಲ್ಲ. ಅವ್ರದ್ದು ಏನು ಕೆಲಸ ಇದ್ರಷ್ಟ ಪ್ರೋತ್ಸಾಹ ಮಾಡ್ತಾರೆ, ಹೇಳ್ತಾರ, ಹೋಕಾರ. ಮೂರು ತಿಂಗಳ ದಿನ ಆತ್ರಿ ನಮ್ಮ ನೀರಿಲ್ದನ. ಮೂರು ತಿಂಗಳ ದಿನನ ಹೊಳ್ಳ.
ತಿಳ್ಕೊರಿ, ನಾಲ್ಕು ದನ ಕಟ್ಕೊಂಡು ಗಂಡ್ ಮಕ್ಳು ಇಲ್ದಂಗ ಜೀವನ ರೀತಿ ನಾವು. ನಮಗ್ ಕುಡಿಯಾಕ ನೀರ್ ಬೇಕು.
ಅಷ್ಟು ಕೊಡಪ್ಪ ನಾವು.
ಇಲ್ಲಿದ್ದಂದ್ರೆ
ಅದಾವ್ರಿ ನೀರು ಎಲ್ಲಿ ತರ್ಬೇಕ್ರಿ? ಒಂದು ಊರಾಗಿದ್ದ ತಂದಂಗೆ ಆಕೈತಿ. ನಮಗೆ ಗಂಡು ಅಡಿಗೆ ಹೋಗೋರಿ, ನಮ್ಮನ್ನ ಮನೆ ಬಿಟ್ಟು ಹೋಗಿರ್ತಾರೆ. ಮೇಸ್ರಿ ಅವ್ನ ದನ ಮೇಸಕ್ಕಾರ ಏನಂತ ಬಿಟ್ಟು ಹೋಕಾರ, ನಮಗೆ ತರೋದು ಆಗಂಗಿಲ್ಲ ರೀ. ಕುಡಿಯಾಕ ನೀರು ದನಕ್ಕೆ ಏನು ಮಾಡೋಣ್ರಿ ನಾವು? ಬಾಯಿ ಇಲ್ಲದು ಒದರ್ತಾವ ಅವು. ಆ ಗಂಡು ಹುಡ್ರ ಹೊಲಕ್ಕೆ ಹೋಕ್ಕವ್ರಿ. ಏನು ಮಾಡ್ಬೇಕು ನಾವು? ಅಡವ್ಯಾಗಿದ್ದಂಗೆ ಐತಿ ನಮ್ಮ ಬಾಳೆ ಈ ವರ್ಷದಿಂದ. ಬರೇ ನೀರು ಅನ್ನೋದಾತು. ಪೈಪ್ ಹೊಡಿತು, ಮೋಟ್ರ್ ಸುಡ್ತಂದ್ರೆ ನಾವು ಏನು ಮಾಡೋಣ್ರಿ? ಎಲ್ಲೆಲ್ಲಿದ್ದಾರ ತಂದು ಹಾಕಿಸ್ಬೇಕ್ರಿ.
ನಾಲ್ಕು ದಿನ ನೀರ್ ಬಂದ್ವು ಅಂದ್ರ ಎರಡ್ ದಿನ ಹದಿನೈದು ದಿನ ನೀರ ಹೋಗಿ ಬಿಡ್ತಾವ.
ಐದನೇ ದಿನಕ್ಕೆ ನೀರಿಲ್ಲ ಅಂತಾರ.
ನಾಲ್ಕು ದಿನ ಬಂದ್ರ ಹದಿನೈದು ದಿನ ನೀರ್ ಹೋಗೇ ಬಿಡ್ತಾವ ನೋಡು.
ಆ ಬಿಡೋಗ ಹೇಳಿದ್ರ ಬಿಡವ ಮೋಟ್ರ್ ಸುಟ್ಟೈತಲ್ಲ, ನಾ ಏನು ಮಾಡ್ಲಿ, ಅಲ್ಲಿ ಹೋಗಿ ಪಂಚಾಯತ್ಗೆ ಅಂತಾರ್ರಿ. ಪಂಚಾಯತ್ಗೆ ಹೋಗುದು ಆತು, ಮುಂದೆ ಮುಂಬೈಗೆ ಹೋಗುದು ಆತು. ಇನ್ನು ಎಲ್ಲಿಂದ ತರು ನೀರು ನಾವು? ಎಲ್ಲಿ ತಂದು ಜೀವನ ಮಾಡೋಣ? ನಮ್ಮ ಹೊರ ಐದಾರು ದನ ಅದಾವು. ಹಾಂ, ಹೊಗಲ ಹೋಗಿ ಬಿಡ ಅಂತ ಅವ್ರು ಅಂತಾರ. ನಿಮ್ಮ ಬಾಗಿಲು ಮುಂದೆ ತೊಗೊಂಡು ಹೋಗಿ ಹೋಗ್ಕೊರ್ರಿ ಅಂತ ಹೇಳ್ತಾರ. ದಿನ ಹೊತ್ತು ಹೊಂಟ್ರಿ ನೀರಿಂದ ಬೇಕ್ರಿ. ನೀರಿಲ್ದ ಜೀವನ ನಡಿತೈತೆ.